ಹುಬ್ಬಳ್ಳಿ- ಧಾರವಾಡ ನೀರು ಸರಬರಾಜು ವ್ಯವಸ್ಥೆ ನಿರ್ವಹಣೆಗೆ 2023-24ನೇ ಸಾಲಿನ ಪರಿಷ್ಕೃತ ಆಯವ್ಯಯಕ್ಕೆ ಆಡಳಿತ ಮತ್ತು ವಿರೋಧ ಪಕ್ಷದ ಪಾಲಿಕೆ ಸದಸ್ಯರ ವಿರೋಧ ಹಾಗೂ ಗದ್ದಲದ ನಡುವೆಯೂ ಮೇಯರ್ ವೀಣಾ ಭಾರದ್ವಾಡ್ ಬಜೆಟ್ಗೆ ಆದೇಶ ಹೊರಡಿಸಿದರು. ತೆರಿಗೆ ನಿರ್ಧರಣೆ, ಹಣಕಾಸು ಮತ್ತು ಅಪೀಲುಗಳ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ ಗಂಡೂರ ಮಂಡಿಸಿದ 2.81 ಕೋಟಿ ರೂಪಾಯಿ ಉಳಿತಾಯ ಬಜೆಟ್ ಅನ್ನು ಮಹಾನಗರ ಪಾಲಿಕೆಯಲ್ಲಿ ಪಾಸ್ ಮಾಡಲಾಯಿತು. ಇದಕ್ಕೂ ಮುನ್ನ ಆಡಳಿತ ಪಕ್ಷ ಬಿಜೆಪಿ ಸದಸ್ಯರು ಬಜೆಟ್ನಲ್ಲಿರುವ ಅಂಶಗಳು ಸರಿವಿಲ್ಲವೆಂದು ಆಕ್ಷೇಪ ವ್ಯಕ್ತಪಡಿಸಿದರು. ಬಾಕಿ ವಸೂಲಿ ಸೇರಿದಂತೆ ಎಲ್ಎನ್ಟಿ ಕಾಮಗಾರಿಗಳು ಮತ್ತು ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಆದ್ದರಿಂದ ವಿರೋಧ ಪಕ್ಷದ ಸದಸ್ಯರು ಬಜೆಟ್ ಆಡಳಿತ ಪಕ್ಷದವರೇ ವಿರೋಧಿಸಿದ್ದು ವಿಪರ್ಯಾಸ. ಮೊದಲೇ ಚರ್ಚಿಸಿ ಉತ್ತಮ ಬಜೆಟ್ ಮಂಡಿಸಬಹುದಾಗಿತ್ತು ಎಂಬ ಮಾತಿಗೆ ಆಡಳಿತ ಮತ್ತು ವಿರೋಧ ಪಕ್ಷದ ನಡುವೆ ಗದ್ದಲ ಆರಂಭವಾಗಿತ್ತು. ಅಂತಿಮವಾಗಿ ಬಜೆಟ್ ಆದೇಶ ಹೊರಡಿಸಿದ್ದರು.
ಕೊಡ್ರಿ ದಯವಿಟ್ಟು. ಪೂಜ್ಯ ಮಹಾಪೌರರೇ, ಇವತ್ತ ನಾನು ವಿರೋಧ ಪಕ್ಷ ನಾಯಕರಿಗೆ ಇಷ್ಟೇ ರಿಕ್ವೆಸ್ಟ್ ಮಾಡೋದು, ಇವತ್ತು ಯಾರೇ ಬಜೆಟ್ ಮಾಡ್ಬೇಕಾದ್ರೆ ಯಾರು ಕೇಳಿ ಮಾಡೋದು ಬೇಕಾಗಿಲ್ಲ. ಅವ್ರನ್ನ ಪುಸ್ತಕ ಕೊಟ್ಟಿರ್ತಾರೆ, ಅದ್ರ ಮೇಲೆ ಮೊದಲನೇದಾಗಿ ಅದನ್ನ ಅರ್ಥ ಮಾಡ್ಕೊಂಡು ಅರ್ಧ ತಾಸು ಚರ್ಚೆ ಮಾಡೋಣ. 2 ಮಿನಿಟ್ ಒಬ್ಬರು ವಿರೋಧ ಪಕ್ಷ ನಾಯಕರಾಗಿ, ವಿರೋಧ ಪಕ್ಷದವರಾಗಿ 2 ಮಿನಿಟ್ ಚರ್ಚೆ ಮಾಡಿ ಮಾತಾಡೋದಲ್ಲ, ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಮಾತಾಡನ್ರಿ. ಅಲ್ಲಿ ಏನು ಅವ್ರಿಗೂ ಗೊತ್ತಾಗ್ತೈತಿ, ಅವರು ವಿರೋಧ ಪಡಿಸ್ಬೇಕಾಗಿತ್ತು. ಇವತ್ತ ನಮ್ಮ ಮಾಜಿ ಮಹಾಪೌರರು ಅವ್ರಿಗೆಲ್ಲ ಅದ್ರ ಬಗ್ಗೆ ನಾಲೆಜ್ ಇದ್ದ, ಎಲ್ಲೇ ಮಹಾಪೌರರು ಮಾಡಿ ತಪ್ಪಲ್ಲ, ಅಧ್ಯಕ್ಷ ಮಾಡಿ ತಪ್ಪಲ್ಲ.